ನಮಸ್ತೆ ಕರುನಾಡಿನ ಎಲ್ಲ ಸಮಸ್ತ ಜನತೆಗೂ ಹಾಗೆ ಎಲ್ಲ ಕ್ರೈಸ್ತ ಬಾಂಧವರಿಗೂ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಆಯಾ ಧರ್ಮಕ್ಕೆ ಅನುಸಾರವಾಗಿ ಎಲ್ಲರೂ ಕೂಡ ದೇವರನ್ನು ಪ್ರಾರ್ಥನೆ ಮಾಡೋದು ಸಹಜವಾಗಿ ಎಲ್ಲರೂ ಮಾಡುವಂಥದ್ದು. ಯಾವುದೇ ಧರ್ಮದ ದೇವರು ಆದರೂ ಕೂಡ ಪ್ರತಿಯೊಬ್ಬರೂ ಅವರವರ ಜೀವನದಲ್ಲಿ ಅವರಿಗೆ ಬೇಕಾದಂತಹ ಒಳ್ಳೆಯದನ್ನು ಮಾಡು ತಂದೆ ಇಲ್ಲ ತಾಯಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಅವರವರ ಜೀವನದ ಒಂದು ಒಳ್ಳೆಯದಕ್ಕೋಸ್ಕರ ದೇವರನ್ನು ನಾವು ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಒಂದು ಹೇಳೋದೇನಪ್ಪ ಅಂತಂದರೆ, ದೇವರು ಅದು ಹೆಣ್ಣು ದೇವರಾಗಿರ್ಬೋದು, ಗಂಡು ದೇವರಾಗಿರ್ಬೋದು, ಯಾವುದೇ ದೇವರನ್ನು ವ್ಯಕ್ತಿಗಳು ಬಂದ್ಬಿಟ್ಟು ಒಂದೊಂದು ವ್ಯಕ್ತಿಗೆ ಒಂದೊಂದು ರೀತಿಯಾದಂತಹ ದೇವತೆ ಅಲ್ಲ ದೇವರು ತುಂಬ ಇಷ್ಟಕರವಾಗಿ ಪ್ರೀತಿಯಿಂದ ಆರಾಧನೆಗಳನ್ನು ಮಾಡ್ತಾ ಇರ್ತೀವಿ. ನಮಗೆ ಬೇಕಾಗಿರುವಂತಹ ಅನುಕೂಲತೆಗಳನ್ನು, ನಮ್ಮ ಕಷ್ಟಗಳನ್ನು ಹೇಳಿಕೊಂಡು ಬೇಡಿಕೊಂಡು ಪ್ರಾರ್ಥನೆಗಳನ್ನು, ಪೂಜೆಗಳನ್ನು ಸಲ್ಲಿಸ್ತಾ ಇರ್ತೀವಿ. ನನ್ನ ಅನುಭವ ನನಗೆ ಏನು ಹೇಳ್ಕೊಟ್ಟಿದೆ ಅಂತಂದರೆ, ನನ್ನ ಜೀವನದಲ್ಲಿ ನಾನು ಎಲ್ಲೂ ಕೂಡ ದೇವರು ಅಂತ ನಂಬಿದಂತಹ ವ್ಯಕ್ತಿ ಅಲ್ಲ. ನಮ್ಮ ಕೆಲಸ, ನಮ್ಮ ಕಾರ್ಯಕ್ರಮಗಳು, ನಾವು ಮಾಡ್ತಾ ಇರೋಂತಹ ಕೆಲಸ ದೇವರು, ಅದರಿಂದ ನಮಗೆ ದುಡ್ಡು ಬರುತ್ತೆ, ಅದರಿಂದ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತೇಳಿ ನಂಬಿಕೊಂಡು ಬಂದಂತಹ ವ್ಯಕ್ತಿ. ಈಗ ರೀಸೆಂಟಾಗಿ ಒಂದು ಮೂರು ವರ್ಷದ ಕೆಳಗಡೆ ನನಗೆ ದೇವರು ಅನ್ನುವಂತಹ ಅನುಭವ ಆಗಿದೆ. ಯಾವುದೇ ಒಂದು ದೇವತೆ ಆಗಿರ್ಬೋದು, ದೇವರು ಆಗಿರ್ಬೋದು, ಮನಸ್ಫೂರ್ತಿಯಾಗಿ ನಿಷ್ಠೆಯಿಂದ ಭಕ್ತಿಯಿಂದ, ಅದು ಹೆಣ್ಣು ದೇವರಾಗಿರಲಿ ಗಂಡು ದೇವರಾಗಿರಲಿ, ಅವರಲ್ಲಿ ನಾವು ಪ್ರಾರ್ಥನೆ ಭಕ್ತಿಯಿಂದ ಮಾಡಿದಂತಲ್ಲಿ ಆ ದೇವರೇ ನಮಗೆ ಕಾಣಿಸ್ತಾನೆ. ಆ ದೇವರೇ ಅಂದರೆ ದೇವರ ರೂಪದಲ್ಲೇ ಬಂದು ದೇವರು ನಮಗೆ ಒಳ್ಳೇದು ಮಾಡಲಿಲ್ಲ, ಮಾಡೋಕ್ಕೂ ಸಾಧ್ಯ ಆಗಲ್ಲ. ಯಾಕಂದರೆ ಕೋಟ್ಯಾಂತರ ಜನಗಳಲ್ಲಿ ದೇವರು ಅನ್ನೋನು ಒಬ್ಬನೇ ಇರ್ತಾನೆ, ಸೃಷ್ಟಿಕರ್ತ ಒಬ್ಬರೇ. ಅದು ತಾಯಿ ತಂದೆ ನಮ್ಮ ಜೀವನದಲ್ಲಿ ನಮ್ಮ ನಮಗೆ ಹೆಂಗೆ ಸೃಷ್ಟಿಕರ್ತರಾಗಿ ನಮ್ಮ ತಂದೆ ತಾಯಿಗಳಿರ್ತಾರೋ ಅದೇ ರೀತಿಯಾದಲ್ಲಿ ಈ ಜಗತ್ತಿನ ಸೃಷ್ಟಿಕಾರರು ಒಬ್ಬರೇ ಆಗಿರ್ತಾರೆ. ಒಂದು ಹೆಣ್ಣು ದೇವತೆ, ಒಂದು ಗಂಡು ದೇವತೆ. ಸೊ ನೀವು ಯಾವುದೇ ದೇವ್ರನ್ನ ಆರಾಧನೆ ಮಾಡಿ, ಪ್ರಾರ್ಥನೆಗಳನ್ನು ಮಾಡಿ, ಪೂಜೆಗಳನ್ನು ಸಲ್ಲಿಸಿ, ಭಕ್ತಿಯಿಂದ, ನಿಷ್ಠೆಯಿಂದ, ಶ್ರದ್ಧೆಯಿಂದ ಸಂಪೂರ್ಣವಾಗಿ ನೀವು ಅವರ ಪಾದದ ಅಡಿಯಲ್ಲಿ ಶರಣಾಗತರಾದಾಗ ಖಂಡಿತ ನಿಮ್ಮ ಕೈಯಲ್ಲಿ ಆಗುವಂತಹ ತಪ್ಪುಗಳನ್ನು, ಅನಾಹುತಗಳನ್ನು ತಪ್ಪಿಸಿ ಒಂದು ಒಳ್ಳೆ ದಾರಿಯಲ್ಲಿ ತಗೊಂಡೋದ ತಗೊಂಡೋಗುವಂತಹ ಕೆಲಸ ಖಂಡಿತ ಆ ದೇವತೆ ದೇವರು ಮಾಡ್ತಾರೆ.
ಸಪೋಸ್ ನೀವೇನಾದರೂ ತಪ್ಪು ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಆ ತಪ್ಪು ಮಾಡ್ದಂಗೆ ತಡೆದು ಒಳ್ಳೆ ದಾರಿಯಲ್ಲಿ ನಡ್ಸ್ಕೊಂಡು ಹೋಗುವಂಥದ್ದನ್ನೇ ದೇವರು ಅಂತೇಳಿ ನನಗೆ ಕಳೆದ ಒಂದು ಮೂರು ವರ್ಷದ ಕೆಳಗಡೆ ಅದು ನನಗೆ ಆ ದೇವರು ಇದ್ದಾರೆ ಅನ್ನೋದನ್ನು ನನಗೆ ಅರಿವಾಯಿತು. ಆ ದೇವರನ್ನು ನೀವು ಮನೆಯಿಂದನೇ ಪ್ರಾರ್ಥನೆ ಮಾಡ್ಬೋದು. ಎಲ್ಲೋ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಕೈ ಮುಗಿಬೇಕು ಮುಗಿಬೇಕು ಅಂತಲ್ಲ, ನಿಮ್ಮ ಮನಸ್ಸಿನ ಜ್ಯೋತಿ, ನಿಮ್ಮ ಹೃದಯದಲ್ಲಿ ಒಂದು ಜ್ಯೋತಿ ಅಂತ ಬೆಳಗ್ತಾ ಇರ್ತದಲ್ವ, ಅದೇ ದೇವರು ಅಂತ ಹೇಳಿ ನಿಮ್ಮ ಮನಸ್ಸಿಂದ ನೀವು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಸಂಪೂರ್ಣವಾಗಿ ನೀವು ಅವರ ಶರಣಾಗತರಾದರೆ ಖಂಡಿತ ನಿಮ್ಮ ಜೀವನಗಳಲ್ಲಿ ಸಾಕಷ್ಟು ಅದ್ಭುತಗಳನ್ನು ಆ ದೇವತೆ ದೇವತೆ ದೇವತೆಗಳು ನಿಮ್ಮ ಜೀವನಗಳಲ್ಲಿ ಸಾಕಷ್ಟು ನಿಮಗೆ ಬದಲಾವಣೆಗಳನ್ನು ನೀವು ಖಂಡಿತ ನೋಡ್ಬೋದು. ಅದು ನೇರ ಉದಾಹರಣೆ ನಾನೇ ಆಗಿದ್ದೀನಿ. ಅಂದರೆ ನಾವು ದೇವರುಗಳನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ನನಗಿಡೀ ವಿಶ್ವದಲ್ಲಿರುವಂತಹ ಎಲ್ಲ ಸುಖ ಸಂತೋಷಗಳು ಬೇಕು, ಆಸ್ತಿ ಅಂತ ಐಶ್ವರ್ಯಗಳು ಬೇಕು ಅಂತ ಕೇಳಿಕೊಂಡ್ರೆ, ಅಂದರೆ ನಿಮ್ಮ ಒಂದು ಗ್ರಹ ಸ್ಥಿತಿಗಳ ಅನುಕೂಲವಾಗಿ, ನಿಮ್ಮ ಪಾಪ ಕರ್ಮಗಳ ಅನುಸಾರವಾಗಿ ಆ ದೇವರು ಕೂಡ ನಿಮಗೆ ಒಲಿತಾನೆ. ಅರ್ಥ ಆಗ್ತಾ ಇದೆಯಾ? ನೀವು ಮಾಡಿರುವಂತಹ ಪಾಪ ಕರ್ ಕರ್ಮಗಳ ಅನುಸಾರವಾಗಿ ನಿಮಗೆ ಆ ದೇವರು ಒಲಿತಾನೆ. ನೀವು ದೇವರನ್ನು ಪ್ರಾರ್ಥನೆ ಮಾಡಬೇಕಾಗಿದೆ ಆಗಿರೋ ಆಗಿರೋದು ಒಂದೇ, ತಾಯಿ ಆಗಲಿ ತಂದೆ ಆಗಲಿ ಆ ದೇವರುಗಳು ಅವರನ್ನು ಪ್ರಾರ್ಥನೆ ಮಾಡಬೇಕು ಅಂತಂದಾಗ ಮಾಡಿರೋ ಪಾಪ ಕರ್ಮಗಳನ್ನೆಲ್ಲ ಕ್ಷಮಿಸಿ ನನ್ನ ಜೀವನದಲ್ಲಿ ನನಗೆ ಬೇಕಾಗಿರುವಂತಹ ಅನುಕೂಲಗಳನ್ನು, ನನ್ನ ಪಾಲಿಗೆ ಏನಿದೆಯೋ ಅದನ್ನು ಕೊಟ್ಟು ಕಾಪಾಡು ತಾಯಿ ಇಲ್ಲ ತಂದೆ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡಾಗ ಖಂಡಿತ ಆ ದೇವತೆ ಆ ದೇವತೆ ದೇವರುಗಳು ನಿಮ್ಮ ಕಷ್ಟಗಳಿಗೆ ಏನು ಬೇಕಾಗಿದೆ ಆ ಒಂದು ಕ್ಷಣಕ್ಕೆ ಅದನ್ನು ಕೊಟ್ಟು ಕಾಪಾಡಿಕೊಂಡು ಹೋಗ್ತಾರೆ. ಅದನ್ನು ಬಿಟ್ಟು ದೇವರು ನನಗೆ ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ ಅಂತೇಳಿ ದೇವ್ರನ್ನ ದೂಷಣೆ ಮಾಡಿದ್ರೆ ಏನಕ್ಕೂ ಪ್ರಯೋಜನ ಬರಲ್ಲ. ನೀವು ದೇವರಲ್ಲಿ ಲೀ ಲೀನರಾಗಿದ್ದೀರ ಅಂತಂದಮೇಲೆ ಖಂಡಿತ ನಿಮ್ಮ ಕೈಯಲ್ಲಂತೂ ಒಳ್ಳೇದು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೂ ಕೂಡ ಕೆಟ್ಟದನ್ನು ಮಾಡೋ ಅಭಿಪ್ರಾಯ ಕೂಡ ಬರ್ದೇ ಇರುವಂಥ ನೋಡ್ಕೊಳ್ಳೋವಂಥದ್ದು ಆ ದೇವ್ರ ಕೆಲಸ ಆಗಿರ್ತದೆ. ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ, ಕುಲ, ಭೇದ ಭಾವ ಇಲ್ಲದಂಗೆ ಆಯಾ ಮತಕ್ಕೆ ಸಂಬಂಧಪಟ್ಟಂತಹ ದೇವರುಗಳಲ್ಲಿ ನೀವು ನಿಷ್ಠೆಯಿಂದ, ಭಕ್ತಿಯಿಂದ ಆರಾಧನೆಗಳನ್ನು ನಿಮಗೆ ಬೇಕಾಗಿರುವಂತಹ, ಅಂದರೆ ನಿಮ್ಮ ಕಷ್ಟಗಳಿಗೆ ಏನು ಬೇಕಾಗಿದೆಯೋ ಅದನ್ನು ಕೊಟ್ಟು ಕಾಪಾಡು ತಂದೆ ಅನ್ನುವಂತಹ ಪ್ರಾರ್ಥನೆ ಮಾಡಿದಂಥಲ್ಲಿ ಖಂಡಿತ ಆ ದೇವರು ಯಾರನ್ನು ಕೂಡ ಕೈ ಬಿಡಲ್ಲ. ಕೆಟ್ಟದನ್ನು ಮಾಡೋ ಬುದ್ಧಿನ ಆಲೋಚನೆಯನ್ನು ಕೂಡ ಕೊಡೋಕ್ಕೆ ಹೋಗಲ್ಲ ದೇವರು. ಅಕಸ್ಮಾತ್ ನೀನು ಹಂಗೂ ಹೋಗ್ತಾ ಇದ್ದೆ ಅಂತಂದರೆ ಅದನ್ನು ತಡೆ ಹಾಕಿ ಒಳ್ಳೆ ದಾರಿಯಲ್ಲಿ ಹೋಗು ಅನ್ನುವಂತಹ ಆಲೋಚನೆಗಳನ್ನು ಕೊಟ್ಟು ಕಾಪಾಡ್ತಾನೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಒಳ್ಳೆಯದಾಗಲಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ತೆ ಎಲ್ಲರಿಗೂ.